ಹೋಗೋಣ, ಒಳ್ಳೆ ಅಡ್ವೆಂಚರ್ ಇರುತ್ತೆ ಗಾಡಿಯಲ್ಲಿ ಹೋಗೋದಕ್ಕೆ. ಟರ್ನ್ ಆದ್ರೆ ನಿಮ್ಗೆ ಬೆಟ್ಟದ ಮೇಲೆ ಹೋಗ್ಬೋದು. ರೋಡ್ ನೋಡಿ ಯಾವ ತರ ಐತೆ ಅಂತ, ಫುಲ್ಲು ಚಿತಾಲ್ ಪತಾಲ್ ರೋಡು. ಓ, ಇಲ್ಲಿ ಸ್ವಲ್ಪ ಡೇಂಜರಸ್. ನೀರ್ ಬರ್ತಾ ಐತಾ ನೋಡೋಣ ತಳ. ಓ, ಬರ್ತಾ ಐತೆ ಬರ್ತಾ ಐತೆ. ಈ ಮನೆಯಲ್ಲಿ ಒಬ್ರು ಅಂಕಲ್ ಇರ್ತಾರೆ, ಸಖತ್ ಎಜುಕೇಟೆಡ್ ಇವ್ರು ಮಾತ್ರ. ಒಳ್ಳೆ ಗ್ರ್ಯಾಜುಯೇಟ್ ಮಾಡ್ಕೊಂಡು ಇಲ್ಲೇ ಬಂದಿದ್ದಾರೆ. ಇಲ್ಲಿ ಬಂದು ಈ ದೇವಸ್ಥಾನನ ನೋಡ್ಕೊಂತಾ ಇರ್ತಾರೆ. ಮತ್ತೆ ಅವ್ರದ್ದು ತೋಟನೂ ಇಲ್ಲೇ ಇರೋದು. ಇವರು ನ್ಯಾಚುರಲ್ ಜ್ಯೂಸು ಆರಾಮಾಗಿ ಇವ್ರು ಬೆಳೆದಿರೋ ತೋಟದಲ್ಲಿಂದ ನೋಡಿ ನಿಂಬೆಹಣ್ಣು ಕಿತ್ಕೊಬಂದು, ನಿಂಬೆಹಣ್ಣು ನ್ಯಾಚುರಲ್ ಆಗಿ ಅವ್ರು ಬೆಳೆದಿರೋ ಅಂತ ಇದರಲ್ಲಿ ಕಿತ್ಕೊಬಂದು ಜ್ಯೂಸ್ ಮಾಡ್ತಾ ಇದ್ದಾರೆ ಅಂಕಲ್. ನೋಡ್ರಿ, ಇದು ಸೀಬೆ ಗಿಡ ಅಂತೆ. ಅಂಕಲ್ ಅವರೇ ಇದನ್ನೆಲ್ಲ ಕಸಿ ಮಾಡ್ತಾ ಇರೋದು, ಬೆಳೆಸ್ತಾ ಇರೋದು ಇದನ್ನೆಲ್ಲ. ಇದನ್ನ ಮಾಡಿ ತೋಟದಲ್ಲಿ ಉಣದಾ. ಇವಾಗ ಬೆಟ್ಟದ ಹತ್ರ ಬಂದಿದ್ದೀನಿ. ಇಲ್ಲಿಂದ ಬೆಟ್ಟ ಕ್ಲಿಯರ್ ಆಗಿ ಕಾಣಿಸುತ್ತೆ ನಿಮ್ಗೆ. ಒಳ್ಳೆ ಸಕ್ಕದಾಗಿ ಅಡ್ವೆಂಚರ್ ಮಾಡ್ಬೋದು. ಗಾಡಿ ಹೋಗಕ್ಕೆ ಫುಲ್ ಮಣ್ ರೋಡು. ನೀವು ಹೋಗೋಣ, ಒಳ್ಳೆ ಅಡ್ವೆಂಚರ್ ಇರುತ್ತೆ ಗಾಡಿಯಲ್ಲಿ ಹೋಗೋದಕ್ಕೆ. ಹಿಂಗೆ ಹೋಗೋದು, ಇದೇ ರೋಡಲ್ಲೇ ಟರ್ನ್ ಆದ್ರೆ ನಿಮ್ಗೆ ಬೆಟ್ಟದ ಮೇಲೆ ಹೋಗ್ಬೋದು. ರೋಡ್ ನೋಡಿ ಯಾವ ತರ ಐತೆ ಅಂತ, ಫುಲ್ಲು ಚಿತಾಲ್ ಪತಾಲ್ ರೋಡು.
ಇಲ್ಲಿಂದಾನೇ ಸ್ವಲ್ಪ ದೂರ ಬೆಟ್ಟದ ಮೇಲೆ ಹೋಗೋದಕ್ಕೆ ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟೇ ಇರೋದು. ಇಲ್ಲಿಂದ ನೋಡಿದ್ರೆ ಕ್ಲಿಯರ್ ಆಗಿ ಕಾಣಿಸುತ್ತೆ ನಿಮ್ಗೆ ಆ ಬೆಟ್ಟನ. ಹಳ್ಳದಿನ್ನೆ ಇರೋದಕ್ಕೆ ಹಾಗೇನೆ ಗಾಡಿಗಳು ಸ್ಲಿಪ್ ಆಗುತ್ತೆ. ಹೋಗ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹೋದ್ರೆ ಬೆಟರು ಅಂತ ಹೇಳ್ತೀನಿ. ಈ ರೋಡು ಸ್ವಲ್ಪ ದಿನದ ಹಿಂದೆ ಚಿಕ್ಕದಾಗಿತ್ತು, ಅದಾದ್ಮೇಲೆ ಒಂದು ಕಾರ್ ಹೋಗೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಸ್ವಲ್ಪ ರೋಡು ಹಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಷ್ಟೇ.
ಓ, ಇಲ್ಲಿ ಸ್ವಲ್ಪ ಡೇಂಜರಸ್ಸು. ಗಾಡಿ ಮಾತ್ರ ಪಕ್ಕ ಮೇಲೆ ಹೋಗ್ತವೆ ತಗೊಂಡೋದ್ರೆ. ಸ್ವಲ್ಪ ಇಲ್ಲಿ ಅಡ್ವೆಂಚರ್ ಆಗೈತೆ. ಬಂದೇ ಬಿಟ್ವಿ ದೇವಸ್ಥಾನಕ್ಕೆ, ಗಾಡಿ ಆರಾಮಾಗಿ ಮೇಲೆಗಡೆ ಬರುತ್ತೆ. ಫ್ರೆಂಡ್ಸ್, ಇವಾಗ ಬೆಟ್ಟದ ಮೇಲೆ ಬಂದಿದ್ದೀನಿ. ಕದಿರಪ್ಪನ ಗುಟ್ಟದ ಮೇಲೆಗಡೆ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗೈತೆ. ನೋಡ್ಬೋದು ನನ್ನ ಹಿಂದೆಗಡೆ ನಿಮ್ಗೆ ಯಾವ ತರ ಕಾಣಿಸ್ತಾ ಇದೆ ಅಂತ. ವ್ಯೂ ಪಾಯಿಂಟ್ ಮಾತ್ರ ಅಲ್ಟಿಮೇಟ್. ಬೆಟ್ಟದ ಮೇಲೆಗಡೆ ಬಂದ್ರೆ ನಿಮ್ಗೆ ಈ ತರ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಇದುವರೆಗೂ ಯಾರು ಎಕ್ಸ್ಪ್ಲೇನ್ ಮಾಡಿಲ್ಲ ಇದ್ರ ಬಗ್ಗೆ,
ನಮಗೆಲ್ಲ ಗೊತ್ತಾಗೋಯ್ತು.
ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ದೇವಸ್ಥಾನ. ಬೆಟ್ಟದ ಮೇಲೆ ಬಂದ್ರೆ ನಿಮ್ಗೆ ಸಕ್ಕತ್ತಾಗಿ ಕಾಣಿಸುತ್ತೆ. ಇದ್ ಕಡೆ ಚಿಕ್ಕಬಳ್ಳಾಪುರ, ಇದ್ ಕಡೆ ನಂದಿ ಸೈಡ್ ಆಗ್ಬೋದು. ನೋಡ್ರಿ, ಇದ್ ಕಡೆ ಘಾಟಿ, ಇದು ಘಾಟಿ ಮತ್ತೆ ಚಿಕ್ಕಬಳ್ಳಾಪುರ ಈ ಸೆಂಟ್ರಲ್ಲೇ ಈ ಬೆಟ್ಟ ಇದು. ಇದುವರೆಗೂ ಈ ಬೆಟ್ಟ ಯಾರಿಗೂ ಗೊತ್ತಿಲ್ಲ. ಇವಾಗ ದೇವಸ್ಥಾನದೊಳಗಡೆ ಹೋಗೋಣ, ದೇವಸ್ಥಾನನ ತೋರಿಸ್ತೀನಿ. ಸಕ್ಕತ್ತಾಗಿ ಕಟ್ಟಿದ್ದಾರೆ ದೇವಸ್ಥಾನ ಮಾತ್ರ. ಇಲ್ಲೂ ಮೇಲೆಗಡೆ ಇರೋದು ಸಾಯಿಬಾಬಾ ಟೆಂಪಲ್ ಮತ್ತೆ ನರಸಿಂಹಸ್ವಾಮಿ ದೇವಸ್ಥಾನ.
ಇದೇ ಟೆಂಪಲ್ಲು, ಇದು ಸಾಯಿಬಾಬಾ ನರಸಿಂಹಸ್ವಾಮಿ ಟೆಂಪಲ್. ನೋಡ್ರಿ ವ್ಯೂ ಯಾವ ತರ ಕಾಣಿಸ್ತಾ ಇದೆ ಅಂತ, ಸಕ್ಕತ್ತಾಗಿ ಕಾಣಿಸುತ್ತೆ. ಸುತ್ತ ಬೆಟ್ಟ ಗುಡ್ಡಗಳು. ಇದೇ ಟೆಂಪಲ್, ಇದು ಸಖತ್ ಹಿಸ್ಟ್ರಿ ಇರೋಂಥ ಟೆಂಪಲ್ಲು, ನರಸಿಂಹಸ್ವಾಮಿ ಟೆಂಪಲ್ಲು.
ಈಗಿರೋ ದೇವಸ್ಥಾನ ಕೆಲವು ವರ್ಷಗಳ ಹಿಂದೆ ಹೇಗಿತ್ತು? ಈ ಬೆಟ್ಟದ ಮೇಲೆ ಕೆಲವು ವರ್ಷಗಳ ಹಿಂದೆ ಚಿಕ್ಕದಾಗಿ ನರಸಿಂಹಸ್ವಾಮಿಯ ಮೂರ್ತಿ ಇತ್ತು. ಇಲ್ಲಿದ್ದ ಸ್ಥಳೀಯರೊಬ್ಬರು ಮತ್ತೆ ಊರಿನವರು ಸೇರಿಕೊಂಡು ಈ ಬೆಟ್ಟದ ಮೇಲೆ ಇರುವ ದೇವಸ್ಥಾನವನ್ನು ಇನ್ನೂ ದೊಡ್ಡದಾಗಿ ಮಾಡಬೇಕೆಂದು ನಿರ್ಧಾರ ಮಾಡಿ ಈ ಪುಣ್ಯಕ್ಷೇತ್ರವನ್ನು ಇವಾಗ ಎಲ್ಲರ ಕಣ್ಸೆಳೆಯುವಂತೆ ಮಾಡಿ ಈ ದೇವಸ್ಥಾನವನ್ನು ಒಂದು ಪುಣ್ಯಕ್ಷೇತ್ರವಾಗಿ ಬದಲಾಯಿಸಿದ್ದಾರೆ. ಇದೇ ದೇವಸ್ಥಾನದ ಮೂರು ದೇವರುಗಳು ನೋಡ್ಬೋದು, ಎದುರುಗಡೆನೆ ಕಾಣಿಸುತ್ತೆ ನಮಗೆ.
ಇದು ನರಸಿಂಹಸ್ವಾಮಿ ವಿಗ್ರಹ ನೋಡ್ಬೋದು, ಎಷ್ಟು ಸಕ್ಕತ್ತಾಗಿ ಮಾಡಿಸಿದ್ದಾರೆ ಅಂತ. ಇಲ್ಲಿ ಲಕ್ಷ್ಮಿ ಐತೆ. ಇದು ಗಣೇಶ. ಎಷ್ಟು ಕ್ಲಿಯರ್ ಆಗಿ. ಆಮೇಲಿಂದ ಈ ದೇವಸ್ಥಾನದಿಂದ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನೋಡ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಹತ್ ಕಡೆ ಕೆರೆ ಇರೋದು ಆಗ್ಬೋದು, ಎಲ್ಲ ವ್ಯೂ ಪಾಯಿಂಟ್ ಸಕ್ಕತ್ತಾಗಿ ಕಾಣಿಸುತ್ತೆ. ಬಂದ್ರೆ ಆರಾಮಾಗಿ ಫ್ಯಾಮಿಲಿ ಕುತ್ಕೊಂಡು ಪೂಜೆ ಮಾಡಿ ಹೋಗ್ಬೋದು. ಸುತ್ತ ಇದ್ ಕಡೆ ಹಳ್ಳಿ ಕಾಣಿಸುತ್ತೆ ನೋಡಿ. ಇದ್ ಕಡೆ ಬಂದ್ರು ಅಷ್ಟೇನೆ, ನಿಮಗೆ ಪೂರ್ತಿ ಸುತ್ತ ಗುಡ್ಡಗಳೇ ಕಾಣಿಸುತ್ತೆ, ಬೆಟ್ಟ ಗುಡ್ಡಗಳೇ ಕಾಣಿಸುತ್ತೆ ನಿಮ್ಗೆ. ಟೆಂಪಲ್ ನೋಡ್ಕೊಂಡು ಬಂದ್ರೆ ಇಲ್ಲಿ ಸಾಯಿಬಾಬಾ ಟೆಂಪಲ್ಗೆ ಬರ್ಬೋದು ನೀವು ಒಳಗಡೆಗೆ. ನೋಡ್ರಿ, ಆರಾಮಾಗಿ ಸಾಯಿಬಾಬಾ ಟೆಂಪಲ್ಗೆ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬೋದು. ಇದು ಸಕ್ಕತ್ತಾಗಿ ಮಾಡಿಸಿದ್ದಾರೆ. ಸ್ವರ್ಗ ನೋಡ್ರಪ್ಪ, ಎಲ್ಲೂ ಇಲ್ಲ, ಇಲ್ಲೇ ಐತೆ. ಬಿಸಿಲಿರೋದಕ್ಕೆ ಹಿಂಗೆ ಕಾಣಿಸ್ತಾ ಐತೆ, ಇಲ್ಲ ಅಂದಿದ್ರೆ ಇನ್ನೂ ಸಖತ್ತಾಗಿರೋದು. ಇವಾಗ ಡೆಡ್ ಎಂಡ್ಗೆ ಹೋಗಿ ನೋಡೋಣ. ಈ ಕಡೆ ಇರೋ ಊರೆಲ್ಲ ಕಾಣಿಸುತ್ತೆ ನಿಮಗೆ. ವಾವ್, ಹೇಳ್ಬೇಕು ಅಂದ್ರೆ ಫ್ರೆಂಡ್ಸ್ ಮಾಮೂಲಿಯಾಗಿಲ್ಲ ಜಾಗ ಮಾತ್ರ, ಸಕ್ಕತ್ತಾಗೈತೆ. ಮಳೆಗಾಲ ಆಗಿರೋದಕ್ಕೆ ಸ್ವಲ್ಪ ನಿಮಗೆ ಈ ಥರ ಎಲ್ಲ ಗಿಡ ಮರಗಳೆಲ್ಲ ಸ್ವಲ್ಪ ಎಲೆಗಳು ಉದುರೋಗಿರೋ ಥರ ಎಲ್ಲ ಕಾಣಿಸ್ತಾ ಐತೆ. ಆದರೆ ನೇಚರ್ ಏನಾದರೂ ಚಳಿಗಾಲ ಮಳೆಗಾಲದಾಗ ಏನಾದರೂ ಬಂದರೆ ಒಂದು ಅದ್ಭುತವಾದ ಜಾಗ ನಿಮಗೆ ಅಂತಲೇ ಹೇಳ್ತೀನಿ. ಏನೈತೆ ನೋಡಿ, ವಾವ್, ಸಕ್ಕದಾಗೈತೆ ಮಾತ್ರ. ಹೆಂಗ್ ಕಾಣಿಸುತ್ತೆ ಅಂದ್ರೆ ನಿಮ್ಗೆ ನಂದಿ ಬೆಟ್ಟದ ಮೇಲೆ ಹೋದ್ರೂ ಇಷ್ಟು ವ್ಯೂ ಪಾಯಿಂಟ್ ಸಿಗುತ್ತಾ ಇಲ್ವೋ ಅಷ್ಟು ಚೆನ್ನಾಗಿ ನಿಮ್ ಕಣ್ಣು ಕಟ್ಟದಂಗೆ ಇಲ್ಲಿರೋಂಥ ಊರು, ಮನೆ, ನೇಚರು ಸಕ್ಕದಾಗಿ ಕಾಣಿಸುತ್ತೆ ನಿಮ್ಗೆ. ಮತ್ತು ಇಷ್ಟು ಅದ್ಭುತವಾಗಿರೋ ಜಾಗ ಇಷ್ಟು ಹತ್ರದಾಗೈತೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ನೀವಂತೂ ಮಿಸ್ ಮಾಡ್ದಂಗೆ ಈ ಜಾಗಕ್ಕೆ ಬಂದು ಒಂದ್ಸಲಿ ವಿಸಿಟ್ ಮಾಡಿ ನೋಡ್ಬೋದು. ನನ್ನ ಹಿಂದೆಗಡೆ ಹೆಂಗೈತೆ ಅಂತ ಅಂದ್ರೆ ಒಂದು ಫ್ಯಾಮಿಲಿ ಆಗ್ಬೋದು, ಯಾರೇ ಆಗ್ಬೋದು ಬಂದು ಇಲ್ಲಿ ಇಟ್ಕೋಬೋದು. ಆದ್ರೆ ಎಣ್ಣೆ ಹೊಡಿಯೋದು ಮಾಡಕ್ ಹೋಗ್ಬೇಡಿ. ಸುಮ್ನೆ ಪೊಲೀಸರು ಬರ್ತಾರೆ, ಫಾರೆಸ್ಟ್ ಆಫೀಸರ್ಗಳು ಓಡಾಡ್ತಾ ಇರ್ತಾರೆ. ಮತ್ತೆ ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿದಿನಾನು ಇದ್ದೇ ಇರ್ತಾರೆ, ಇಲ್ಲೊಬ್ರು ಸ್ಟೇ ಆಗಿರ್ತಾರೆ, ಯಾವಾಗೂ ಇದ್ದೇ ಇರ್ತಾರೆ. ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬಂದ್ರೆ ನೀವು ಬೆಟ್ಟನ ಎಂಜಾಯ್ ಮಾಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಇಲ್ಲಿ ಮಾಡ್ಕೊಂಡು ಹೋಗ್ಬೋದು. ಎಣ್ಣೆ ಆಗ್ಬೋದು, ಇಲ್ಲಾಂದ್ರೆ ಸುಮ್ನೆ ಅದು ಇದು ಅಂತ ಕೇಸ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದೊಂದು ಸಜೆಷನ್ ಅನ್ಕೊಳ್ಳಿ. ಬಂದ್ರೆ ನಿಮ್ಗೆ ಆರಾಮಾಗಿ ಫೀಲ್ ಮಾಡ್ಕೊಂಡು ಹೋಗ್ಬೋದು. ನೋಡ್ರಿ, ನಾವು ಬಂದಿದೀವಿ, ನಮ್ಗೇನು ಮಾತಾಡ್ಸಲ್ಲ. ನಾರ್ಮಲ್ ಆಗಿ ಕಪಲ್ಸ್ ಬಂದ್ರು ಅಷ್ಟೇನೆ, ನಾರ್ಮಲ್ ಆಗಿ ಬಂದು ದೇವಸ್ಥಾನ ನೋಡ್ ಹೋಗ್ಬೋದು. ಸುಮ್ನೆ ಇಲ್ಲೆಲ್ಲ ಬೆಟ್ಟದ ಸಂದೆಗೆಲ್ಲ ಓಡಾಡೋದು ಅದೆಲ್ಲ ಮಾಡಕ್, ಸುಮ್ನೆ ಇಲ್ಲೆಲ್ಲ ಬೆಟ್ಟದ ಸಂದೆಗೆಲ್ಲ
ನಿನ್ನ ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್.
ಅಡ್ವೆಂಚರ್ ದೇವಸ್ಥಾನ ನೋಡ್ಬೇಕು. ಒಳ್ಳೆ ಬೆಂಗಳೂರಿಂದ ಎಲ್ಲಾದ್ರೂ ಒಂದು ಹಳ್ಳಿ ಲೈಫು, ಒಳ್ಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಇದು ಒಂದು ಬೆಸ್ಟ್ ಬೆಟ್ಟ ಅಂತಾನೆ ಹೇಳ್ತೀನಿ ನಿಮ್ಗೆ. ವ್ಯೂನ ಎಂಜಾಯ್ ಮಾಡಿ, ಸಕ್ಕತ್ತಾಗಿರುತ್ತೆ, ಒಂದು ಒಳ್ಳೆ ಫೀಲು ಅಂತಾನೆ ಹೇಳ್ತೀನಿ. ಈ ಮನೆಯಲ್ಲಿ ಒಬ್ರು ಅಂಕಲ್ ಇರ್ತಾರೆ, ಸಖತ್ ಎಜುಕೇಟೆಡ್, ಒಳ್ಳೆ ಗ್ರಾಜುಯೇಟ್ ಮಾಡ್ಕೊಂಡು ಇಲ್ಲೇ ಬಂದಿದ್ದಾರೆ. ದೇವಸ್ಥಾನನ ನೋಡ್ಕೊಂತಾ ಇರ್ತಾರೆ. ಮತ್ತೆ ಅವ್ರದ್ದು ತೋಟನೂ ಇಲ್ಲೇ ಇರೋದು. ಇದ್ರ ಹಿಂದೆಗಡೆ ಅವ್ರ ತೋಟ ಇದೆ ನೋಡ್ಬೋದು, ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಅವ್ರ ತೋಟ. ಅವರೇ ಈ ದೇವಸ್ಥಾನನ ನೋಡ್ಕೊಂತಾ ಇರೋದು ಪೂರ್ತಿಯಾಗಿ. ಒಂದ್ಸಲಿ ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು. ಅಂಕಲ್ ಇಲ್ಲೇ ಇದ್ದಾರೆ. ಈ ಅಂಕಲ್ನ ಮಾತಾಡ್ಸೋಣ ಇವಾಗ. ಸ್ವಲ್ಪ ಕೆಲಸ ಮಾಡ್ತಾ ಇದ್ರೆ ಕೆಲಸ ಮುಗಿಸ್ಕೊಂಡು ಮಾತಾಡೋಣ ಅವ್ರ ಹತ್ರ ಒಂದ್ ಸ್ವಲ್ಪ. ಇವ್ರು ಬಂದು ಈ ಅಂಕಲ್ ಅವರ ಅಪ್ಪ, ದೇವಸ್ಥಾನನ ನಿರ್ಮಾಣ ಮಾಡಿದಂಥವ್ರು, ಟೀಚರ್ ಆಗಿದ್ದಂಥವ್ರು. ಮತ್ತೆ ಇವ್ರ ಮಿಸ್ಸಸ್ ಅವರು ಟೀಚರ್ ಆಗಿದ್ರಂತೆ. ಅವರೇ ಇದನ್ನೆಲ್ಲ ಕಟ್ಸಿ ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಇದೊಂದು ರೂಮು ಅವ್ರು ಇರಕ್ಕೆ. ಅಂದ್ರೆ ಯಾರಾದ್ರೂ ಬಂದ್ರೆ ಇಲ್ಲಿ ಕೆಲಸ ಮಾಡೋರಾಗ್ಬೋದು, ಇಲ್ಲ ಇವ್ ಅಂಕಲ್ ಆಗ್ಬೋದು, ಇರಕ್ಕೆ ಇದೊಂದು ರೂಮ್ ಮಾಡ್ಕೊಂಡಿದ್ದಾರೆ ಸಿಂಪಲ್ ಆಗಿ. ಇವಾಗ ಅಂಕಲ್ ಅವ್ರನ್ನ ಕೇಳೋಣ, ಅವ್ರು ಏನ್ ಮಾಡ್ಕೊಂಡಿದ್ರು, ಅವ್ರು ಏನ್ ಎಜುಕೇಶನ್ ಮಾಡಿದ್ದಾರೆ, ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಬಗ್ಗೆ ಒಂದ್ ಸ್ವಲ್ಪ ಜನಗಳಿಗೆ.
ಸಿರಿಕಲ್ಚರ್ ಬಿ ಎಸ್ ಸಿ ಮಾಡ್ಕೊಂಡಿದ್ದೆ.
ಹಾ.
ನಾನು ಪ್ರೈವೇಟ್ ವರ್ಕ್ ಮಾಡ್ತಾಯಿದ್ದೆ ಬ್ಯಾಂಗ್ಳೂರಲ್ಲಿ.
ಹಾ.
ಸುಮಾರು ನಾಲ್ಕೈದು ಕಂಪ್ನಿಗಳು ಚೇಂಜ್ ಮಾಡಿದೆ.
ಹಾ.
ಕಾಂಪೋ ಇದು ಎಲೆಕ್ಟ್ರಾನಿಕ್ ಕಾಂಪೋನೆಂಟ್ಸು, ಆಮೇಲೆ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟು, ಮ್ಯಾಗ್ಝೈನ್ ಡಿಪಾರ್ಟ್ಮೆಂಟು, ಹಾಗೆಯೇ ಕ್ರೆಡಿಟ್ ಕಾರ್ಡ್ಸು ಎಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹಾ. ಎಲ್ಲ ಮಾಡ್ತಾ ಇದ್ರಿ. ಅಂದ್ರೆ ಬೆಂಗಳೂರಲ್ಲಿ ಬಿಟ್ಟು ನೀವು ಯಾಕೆ ಇಲ್ಲಿ ಬಂದಿದ್ದು ಈ ದೇವಸ್ಥಾನ?
ಯಾಕಂದರೆ ಇಲ್ಲಿ ನಮ್ಮ ತಂದೆಗೆ ಯಾರೂ ಸಪೋರ್ಟ್ ಇರಲಿಲ್ಲ.
ಹಾ.
ದೇವಸ್ಥಾನ ಕಟ್ಟ ಅವ್ರಿಗೂ ವಯಸ್ಸಾಗಿತ್ತು.
ಹ್ಮ್.
ರಿಟೈರ್ಡ್ ಆದಮೇಲೆ ಅವ್ರು ಇದೆಲ್ಲ ಡೆವಲಪ್ ಮಾಡಿದ್ದು.
ಹಾ.
ಸೊ ಅವ್ರಿಗೆ ಸಪೋರ್ಟಿವ್ ಆಗಿ ನಾನು ಇಲ್ಲಿ ಬಂದೆ.
ಹಾ.
ಮತ್ತು ಬೆಂಗ್ಳೂರಿಗೆ ಹೋಗೋಕ್ಕೆ ಆಗಲ್ಲ, ಮನಸ್ಸಾಗಲಿಲ್ಲ, ಏಜ್ ಬಾರ್ ಆಯಿತು, ಕೆಲಸ ಸಿಗಲ್ಲ ಅಂತ ಗೊತ್ತಾಯಿತು.
ಮನ್ಸಾಗ್ಲಿಲ್ಲ. ಹಾ. ಕೆಲಸ.
ಹಾಂ,
ಸೊ ಇಲ್ಲಿ ನನಗೂ ತೋಟ ಇದೆ, ನಾಲ್ಕು ಎಕರೆ ತೋಟ ಇದೆ.
ನಾಲ್ಕು ಎಕರೆ ತೋಟ ಐತೆ.
ಮಾವಿನ ತೋಟ ಇದೆ.
ಹಾಂ, ಏನೇನು ಹಾಕಿದ್ದೀರಾ ತೋಟದಲ್ಲಿ? ನಿಮ್ಮ ತೋಟದಲ್ಲಿ ಫುಲ್ ಮಾವಿನ ತೋಟ.
ಮಾವಿನ ತೋಟ ಇದೆ, ಮಾವಿನ ತೋಟ ಜೊತೆಗೆ ಸಣ್ಣ ಪುಟ್ಟ
ಹಾಂ, ಏನೋ ಸಣ್ಣ ಪುಟ್ಟ ಬರ ಅಂತ ಹಾಕಿದ್ದೀರಾ.
ರಾಗಿ ಬೆಳೆ ಮಳೆ ಬಂದಾಗ ಆ ಥರದ್ದು ನಿಂಬೆ ಗಿಡ ಅಷ್ಟೇ.
ಹಾಂ ಹಾಂ, ಅಗ್ರಿಕಲ್ಚರ್ ಮಾಡಿರೋದ್ರಿಂದ, ಓದಿರೋದ್ರಿಂದ ಹೆಂಗು ವ್ಯವಸಾಯಕ್ಕೆ ಸ್ವಲ್ಪ ಹೆಲ್ಪ್ ಆಗೈತೆ.
ಹೌದು ಹೌದು.
ಅದರಿಂದಾನೇ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ. ಅಂದ್ರೆ ಇವಾಗ ಏನೋ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಲ್ಲ, ಅವು ಏನೇನು ಬಿಸ್ನೆಸ್ ಸ್ವಲ್ಪ ಹೇಳಿ ನಮ್ಗೆ.
ಏನಿಲ್ಲ, ನಂದು ನರ್ಸರಿ ಇದೆ.
ಹಾಂ,
ನರ್ಸರಿ ಇನ್ನು ಸ್ಟಾರ್ಟ್ ಮಾಡಬೇಕು. Just like this
uncle ಒಂದು ಪಾಟ್ಗಳು ರೆಡಿ ಮಾಡಿ ಅವನ್ನ ಇವಾಗೆಲ್ಲ ಇದ್ ಮಾಡ್ತಾ ಇದಾರೆ ನರ್ಸರಿಗೆ. ಹಾ, ಇದು ಸೀಬೆ ಗಿಡದಂತೆ.
ಸೀಬೆ ಗಿಡದ್ದು ಇದನ್ನ ಡೆವಲಪ್ ಮಾಡಿ ಮತ್ತೆ ಇದನ್ನ ಟ್ರಾನ್ಸ್ಪ್ಲಾಂಟ್ ಮಾಡಿ ಎಲ್ಲ ಒಂದು ಸಿಕ್ಸ್ ಮಂತ್ಸ್ ತಗೊಳುತ್ತೆ ಟೈಮ್ ಎಲ್ಲ ಡೆವಲಪ್ ಆಗೋದಕ್ಕೆ.
ಹಾ ಹಾ ಹಾ,
ಮತ್ತೆ ಈ ಥರ ಗಾರ್ಡನಿಂಗ್ ಪ್ಲಾಂಟ್ಸ್
ಈ ತರ ಇವೆಲ್ಲ ನೀವೇನ ಮಾಡಿರೋದು ಪೂರ್ತಿ?
ಹೂವಿನ ಗಿಡಗಳು. ಹೌದೌದು, ಇದೆಲ್ಲ ನಾ ಮಾಡಿರೋದು ಹೂವಿನ ಗಿಡಗಳು.
ಹಾ, ಹೂವಿನ ಗಿಡಗಳು ಜಾಸ್ತಿ ಹೂವಿನ ಗಿಡನೇ ಹಾಕಿದೀರ ದೇವ್ರುಗಳಿಗಿರ್ಲಿ ಅಂತ.
ಹೌದು, ದೇವ್ರಿಗೆ ಇರಲಿ ಅಂತ ಮತ್ತೆ ಮಾರ್ಕೆಟಿಂಗ್ ಪರ್ಪಸ್ಸು ಮಾಡ್ತೀನಿ.
ಹಾ, ಒಟ್ನಾಗೆ ಎಲ್ಲ ನೀವೇ ಮಾಡ್ತಾ ಇದ್ದೀರಾ ಅಗ್ರಿಕಲ್ಚರ್ ಮಾಡ್ಕೊಂಡು ದೇವಸ್ಥಾನನ ನೋಡ್ಕೊಂಡು.
ನಾವೇ ಮಾಡಿ ನೋಡಿಕೊಂಡು
ನೋಡ್ಬೋದು, ಇದ್ ಕಡೆ ಬೆಟ್ಟದ ಮೇಲೆ ನೀರ್ ತರೋದೇ ದೊಡ್ಡ ಕಷ್ಟ. ನೋಡಿ, ಇಲ್ಲಿ ದೇವಸ್ಥಾನದವರೆಗೂ ನೀರ್ನ ಹೊರಗಡೆ ಇದೆಯಲ್ಲ ಹೊಲ, ಆ ಹೊಲದಿಂದ ನೀರ್ ತಗೊಂಬಂದು ಇಲ್ಲಿವರೆಗೂ ಈ ದೇವಸ್ಥಾನಕ್ಕೆ ಕರೆಂಟು ಮತ್ತೆ ನೀರು ಎರಡು ವ್ಯವಸ್ಥೆ ಮಾಡಿದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ನೀರಿರುತ್ತೆ. ನೋಡ್ರಿ, ನೀರ್ ಬಿಟ್ಟಿದ್ದಾರೆ ಆಲ್ರೆಡಿ, ಗಿಡಗಳಿಗೆಲ್ಲ ನೀರ್ ಬಿಟ್ಟಿದ್ದಾರೆ. ಸಖತ್ ಬಿಸಿಲೈತಲ್ಲ, ಅದಕ್ಕೆ ಇವಾಗ ನೀರ್ ಬಿಟ್ಟಿದ್ದಾರೆ. ನೋಡ್ಬೋದು, ನೀರೆಲ್ಲ ಆರಾಮಾಗಿ ಗಿಡಗಳಿಗೆ ಹೋಗೋ ತರ ಬಿಟ್ಟಿದ್ದಾರೆ. ಇಲ್ಲಿಂದ ಹಂಗೊಂದ್ ರೌಂಡ್.
ಇದೆಲ್ಲ ದೇವಸ್ಥಾನಕ್ಕೋಸ್ಕರನೇ.
ಹಾ, ಇದೆಲ್ಲ ದೇವಸ್ಥಾನಕ್ಕೆ ಮಾಡಿರೋದಾ? ಇಲ್ಲಿ ಟ್ಯಾಂಕರ್ ಬೇರೆ ಇಕ್ಕಿದ್ದೀರ.
ಇದು ಟ್ಯಾಂಕುನು ದೇವಸ್ಥಾನಕ್ಕೇನೆ ನೀರು.
ಯೂಸ್ ಮಾಡ್ಕೊಬೇಕು ಅಂದ್ರೆ ಮಾಡ್ಕೋಬೋದು. ಅಂದ್ರೆ ಕುಡಿಯೋಕೆ ಬೋರ್ ನೀರೇ ಅಲ್ವಾ?
ಬೋರ್ ನೀರು, ಹೌದು ಹೌದು, ಬೋರ್ ನೀರು.
ಹಾ, ಇದೆಲ್ಲ ಬೋರ್ ನೀರೇ ಅಂತೆ. ಎಲ್ಲ ಕಡೆ ನೋಡಿ, ಅಲ್ಲೊಂದ್ ನಲ್ಲಿ ಇದೆ ಮತ್ತೆ ಇಲ್ಲೊಂದ್ ನಲ್ಲಿ ಐತೆ. ಸಕ್ಕದಾಗಿ ಮಾಡಿದೀರ ಅಂಕಲ್ ನೀವು, ತಲೆ ಉಪಯೋಗಿಸಿ. ಅಂದ್ರೆ ಆಲ್ಮೋಸ್ಟ್ ನೀವು ಇದ್ರಲ್ಲೆಲ್ಲ ಬರೀ ಹೂವಿನ ಗಿಡಗಳನ್ನೇ ಮಾಡಿದ್ದೀರಾ ಅಲ್ವಾ?
ಹೌದು, ಇದೆಲ್ಲ ದೇವಸ್ಥಾನಕ್ಕೋಸ್ಕರನೇ.
ಹಾ, ಎಲ್ಲ ದೇವ್ರಿಗೆ ಜಾಸ್ತಿ ಹೂವು ಸಿಗ್ಬೇಕು ಅಂತ.
ಹ್ಞೂ.
ಅಂಕಲ್ ಬರೋರ್ಗೆ ಭಕ್ತಾದಿಗಳಿಗೆ ಒಳ್ಳೆ ದೇವಸ್ಥಾನ ಮಾತ್ರ. ಸೊ ಇದು ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.